ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಬಿಎಸ್ಎನ್ಎಲ್ನ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಅಂಗವಾಗಿ ಬೆಂಗಳೂರಿನಲ್ಲಿಂದು ವಾಕಥಾನ್ ಆಯೋಜಿಸಲಾಗಿತ್ತು. ನಿಗಮದ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ವಾಕಥಾನ್ನಲ್ಲಿ ಭಾಗಿಯಾಗಿ ವಾರ್ಷಿಕೋತ್ಸವಕ್ಕೆ ಸಾಕ್ಷಿಯಾದರು. ಬಿಎಸ್ಎನ್ಎಲ್ನ ಟೆಲಿಫೋನ್ ಹೌಸ್ನಿಂದ ಆರಂಭವಾದ ವಾಕಥಾನ್ ಜಿಪಿಒ, ವಿಧಾನಸೌಧ, ಕೆಆರ್ ವೃತ್ತ, ಕಾರ್ಪೊರೇಷನ್ ವೃತ್ತ, ವಿಠಲ್ ಮಲ್ಯ ಜಂಕ್ಷನ್, ಎಂಜಿ ವೃತ್ತದ ಮೂಲಕ ಸಾಗಿ ಟೆಲಿಫೋನ್ ಹೌಸ್ ಬಳಿ ಸಂಪನ್ನಗೊಂಡಿತು. ಈ ವೇಳೆ ಸಿಬ್ಬಂದಿ ದೈಹಿಕ ಕ್ಷಮತೆ ಹಾಗೂ ಸ್ವಾಸ್ಥ್ಯ ಸಮಾಜದ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಬಿಎಸ್ಎನ್ಎಲ್ನ ಹಿರಿಯ ವ್ಯವಸ್ಥಾಪಕರಾದ ಸುಜಾತ, ನಿಗಮದ ವಾರ್ಷಿಕೋತ್ಸವ ದಿನದಲ್ಲಿ ಉತ್ಸಾಹದಿಂದ ಸಿಬ್ಬಂದಿ ಪಾಲ್ಗೊಂಡಿದ್ದಾರೆ ಎಂದರು.
Twenty on first October B S N L is formed and we are all enthusiastically participating in the five K walkathon marathon. I wish all the B S N L employees a, a grand success. Thank you.
ಘಟಕದ ಹಿರಿಯ ಪ್ರಧಾನ ವ್ಯವಸ್ಥಾಪಕ ವೆಂಕಟೇಶ್, ಗ್ರಾಹಕರ ಸಹಕಾರದಿಂದ ಬಿಎಸ್ಎನ್ಎಲ್ ಇಪ್ಪತ್ನಾಲ್ಕು ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿದೆ. ಶೀಘ್ರದಲ್ಲೇ ಗ್ರಾಹಕರಿಗೆ ಫೈವ್ ಜಿ ಸೇವೆ ನೀಡಲು ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಬಿ ಎಸ್ ಎನ್ ಎಲ್ ತುಂಬ ದೊಡ್ಡ ಪ್ಲಾನ್ ಇದೆ. ಆ ಪ್ಲಾನ್ ಪ್ರಕಾರ ಇನ್ನೂ ಒಳ್ಳೆಯ ಸರ್ವಿಸ್ ಕೊಡ್ತೀವಂತ ನಾವು ನಮ್ಮ ಗ್ರಾಹಕರಿಗೆ, ನಮ್ಮ ಪಾರ್ಟ್ನರ್ಸ್ಗೆ ಎಲ್ಲರಿಗೂ ಇನ್ನೊಂದು ಮಾರು ನಾವು ಅವ್ರಿಗೆ ಧನ್ಯವಾದ ಹೇಳ್ತೂ.